ಹಿರಿಯರ ಹತ್ರ ಬೆಳೆದ ಮೇಲೆ, ನಾವು ನಿಮ್ಮ ಹತ್ರ ಬೆಳೆದ ಮೇಲೆ ಹೆಂಗೆ ಮಾತಾಡಬೇಕು? ಹಾಂ, ಅದಕ್ಕೊಂದು ಬೆಲೆ ಬೇಡವಾ? ತೂಕ ತುಂಡು ಬೇಡವಾ? ಏನಾದರೂ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾತಾಡೋಕು, ಚಿಕ್ಕವರು ದೊಡ್ಡವರು ಅಂತವ. ಅವ್ರಿಗೆ ಇದು ಹಿಂದ್ಗಡೆ ಚೂರಿ ಹಾಕ್ತಾರೆ ಹೇಳು. ಚೆಲುವರ ಸ್ವಾಮಿ ಮಾತಾಡ್ತಾರಲ್ಲ, ಚೆಲುವರ ಸ್ವಾಮಿ ನಾವು ದುಡ್ಡು ಹಾಕಿ ಇದಾಕಿ ಗೆಲ್ಸಿದೀವಿ, ಕರ್ಕೊಂಬಂದಿದ್ವಿ, ಇದು ಮಾಡಿ ಹೆಂಗಿರ್ಬೇಕು ಹೇಳಿ ಓಲಿ. ಹಾಂ, 2 ಸರಿ ಮಿನಿಸ್ಟರ್ ಆಗ್ಯವ್ರೆ. ಏನು ರೈತರ ಬಗ್ಗೆ ಏನಾರು ಕೇಳ್ತಾರಾ? ಏನೋ ಕೇಳ್ತಾರ? ಹೋದ್ರೆ ಎಲ್ಲೆಲ್ಲ ಇದು ವಿಧಾನಸೌಧ ಹತ್ರ ಹೋದ್ರೆ ಏನು ಗೊತ್ತಾ ಮಾತಾಡ್ತಾರೆ. ನಾವು ಮಾತಾಡೋದೇ ಇಲ್ಲ ಅವರು. ನೀನು ಯಾವ ಊರು ಅಂತೆಲ್ಲ ಕೇಳಕ್ಕಲ್ಲ ಅವರು. ಹಾಂ, ಆ ಥರ ಎಲ್ಲ ಇದು ಇದು ದುರಾಂಕಾರ ಆಗೋಯ್ತು. ಎಲ್ಲ ಬಂದರೆಲ್ಲ JDS ಎಲ್ಲ ನೂರು ತಗೊಂಡು ಕಲ್ತ್ಕೊಂಡು ಹೋಗಿದೆ. ಅವ್ರ ತವ ಅವ್ರಿಗೆ ಚೂರಿ ಹಾಕ್ತಾರಪ್ಪ. ಯಾರೋ ಒಬ್ರು ರೈತರಿಗೆ ಏನಾರು ಕಷ್ಟಕ್ಕೆ ಕೇಳಿದಾರೆ ಅವರು? ಯಾರಪ್ಪ ಯಾರು ಸ್ಟಾರ್ ಚಂದ್ರು ಅಂತ ಯಾರು ಅಂತ ನಮಗೆ ಗೊತ್ತೇ ಇಲ್ಲ. ಅವ್ರು ಯಾವ ಊರು ಅಂತಲೇ ಸರಿಯಾಗಿ ಗೊತ್ತಿಲ್ಲ ನಮಗೆ. 3 ಕೋಟಿ ದುಡ್ಡು ಕೊಟ್ಟವ್ರೆ ಸಿದ್ದರಾಮಯ್ಯನಿಗೆ, ಇದ ಸೀಟ್ ಕೊಟ್ಟವ್ರೆ. ಯಾವಾಗಲಿ ಹಿಂಗೆ ಅಂತಾರೆ ಅವರು ಸಿದ್ದರಾಮಯ್ಯ. ಅವನೇನೋ ರೈತನ ಬಗ್ಗೆ ಏನಾರ ಸರಿಯಾಗಿ ಮಾತಾಡ್ತಾನೆ ಅವನು? ಹಾಂ, ನಮ್ಮ ರೈತರದಲ್ಲ ಅವನು ಇದು ಇದು ಇದಾಗಿದ್ದಾನ ಏನಾರ ಅದು ಅವ್ನಿಗೆ ಏನಾರ ಮಾನ ಮರ್ಯಾದೆ ಇದ್ದತ್ತ ಅವನು? DK Shivakumar ಅವನೇ, ಅವ್ನು ಏನು ವಯಸ್ಸಿಗೆ ತಕ್ಕ ಮಾತಾಡ್ತಾನ? ಹಾಂ, ಬೆಲೆ ಬೇಕು ಯಾವುದೇ ಆಗಲಿ ಅವನು ಇದು ಅಂತ ಅಂದ್ಬಿಟ್ಟು. ಈಗೇನು ಗೊತ್ತಾಯ್ತು ಅವ್ರು ಹೇಳಿದ್ದು, ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲಿ ಏನು ತೊಂದರೆ ಇಲ್ಲ. ಏನು ಅಂತ ಅಂದರೆ ಈಗ ರೈತ ಈಗ ಗಂಡನ್ ಕಿತ್ಕೋತಾರೆ, ಎಂಡ್ರಿಗೆ ಕೊಡ್ತಾರೆ. ಹೇಳೋ ನಮ್ಮ ತ ಕಿತ್ಕೊಂಡು ನಮ್ಮ ಎಂಡ್ರಿಗೆ ಕೊಡ್ತಾರೆ. ಯಾಕೆ ಬೇಕು? 20 ರೂಪಾಯಿ ಚಾಪಕದ ಹೇಳು, 500 ರೂಪಾಯಿ ಆಗಿದೆ ಚಾಪಕದ. ಏನು ಮಾಡ್ದೆ ಹೇಳಪ್ಪ ಅವಲಿ? ಒಬ್ಬ ರೈತನ ಗೊತ್ತಿದ್ಯಾ? ಯಾವನೋ 100ಕ್ಕೊಬ್ಬ ಹೋಯ್ತಾನೆ ರಿಜಿಸ್ಟರ್ ಮಾಡ್ಸೋಕ್ಕೆ.